ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಅದು ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬ ಕ್ರಿಯಾಶೀಲ ಶಾಸಕರನ್ನು, ಅವರ ವಿಷಯವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಯಾರಪ್ಪ ಉತ್ತರ ಕರ್ನಾಟಕದಲ್ಲಿ ಕ್ರಿಯಾಶೀಲ ಶಾಸಕರು? ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯ ಏನಂದರೆ, ನಮ್ಮ ರಾಜ್ಯವಾಗಲಿ, ನಮ್ಮ ಜಿಲ್ಲೆಯಾಗಲಿ, ನಮ್ಮ ತಾಲೂಕಾಗಲಿ, ನಾವು ಅಭಿವೃದ್ಧಿ ಆಗಬೇಕಾದರೆ, ಮುಂಚೂಣಿಗೆ ಬರಬೇಕಾದರೆ, ಏನಾದರೂ ಸಾಧನೆ ಮಾಡಬೇಕಾದ್ರೆ ಮುಖ್ಯವಾಗಿ ಶಿಕ್ಷಣ ಬೇಕು. ಆ ಶಿಕ್ಷಣದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ಶಾಸಕರನ್ನು ನಾನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಯಾರಪ್ಪ ಅವರು? ಕಲಬುರಗಿ ಜಿಲ್ಲೆ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಮಾನ್ ಬಸವರಾಜ್ ಮತ್ತಿಮಡುವರು. ಏನು ಮಾಡ್ಯಾರ ಇವರು ಅಂದರೆ, ಮೊನ್ನೆ ಅಲ್ಪಸಂಖ್ಯಾತರ ಇಲಾಖೆ ಇದೆಯಲ್ಲ, ಎಲ್ಲ ಕಡೆ ಕೇಳಿರ್ತಕ್ಕಂಥ ಕೂಗು ಅಂದರೆ ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಅನುಕೂಲ ಮಾಡ್ತೀರಿ, ಅನುಕೂಲ ಮಾಡ್ತೀರಿ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇವೆ. ಏನಾಗಿದೆ ಅಲ್ಪಸಂಖ್ಯಾತರ ಇಲಾಖೆಗೆ ಅಂದರೆ, ಕಲಬುರಗಿ ನಗರಕ್ಕೆ ಹೊಂದಿಕೊಂಡಂತೆ ತಾವರಗೇರ ಕ್ರಾಸ್ ಹತ್ತಿರ ಸುಮಾರು 600 ಮಕ್ಕಳ ಸಂಖ್ಯೆ ಇರತಕ್ಕಂಥ ಒಂದು ಅಲ್ಪಸಂಖ್ಯಾತರ ವಸತಿ ಶಾಲೆ ಇದೆ. ಅಲ್ಲಿಗೆ ಭೇಟಿ ನೀಡಿರ್ತಕ್ಕಂಥ ಶಾಸಕ ಮತ್ತಿಮಡುವರು ನಿಬ್ಬೆರಗಾಗಿದ್ದಾರೆ. ಯಾಕೆ ಬೆರಗಾದರು? ಅಲ್ಲಿದ್ದು ಒಳ್ಳೆಯದನ್ನು ನೋಡಿ ಅಲ್ಲ, ಕೆಟ್ಟ, ಕೆರ ಹಿಡಿದ, ಗಲೀಜು, ಮಕ್ಕಳಿಗೆ ಊಟ ಕೊಡದ, ಮಕ್ಕಳು ಏನಾದರೂ ಕೇಳಿದರೆ ಹೊಡಿತಾರಂತ ಮಕ್ಕಳೇ ಸ್ವತಃ ಹೇಳಿವೆ ಶಾಸಕರ ಮುಂದೆ. ಯಾರು? ಅಲ್ಪಸಂಖ್ಯಾತ ವಸತಿ ಖಾತೆ, ಹಜ್ ಮತ್ತು ವಕ್ಫ್ ಸಚಿವರಾಗಿರ್ತಕ್ಕಂಥ ಮಾನ್ಯ ಜಮೀರ್ ಅಹ್ಮದ್ ಸಾಹೇಬ್. ಸಾಹೇಬ್ರೇ, ನನಗೆ ಕೆಟ್ಟ ಅನ್ನಿಸ್ತಾ ಇದೆ, ನಾಚಿಕೆನೂ ಬರ್ತಾ ಇದೆ ಜಮೀರ್ ಅಹ್ಮದ್ ಸಾಹೇಬ್ರೇ. ಅಲ್ಲಿ ಓದ್ತಕ್ಕಂಥವ್ರು ಎಲ್ಲ ಅಲ್ಪಸಂಖ್ಯಾತ ಮಕ್ಕಳೇ. ಅದಕ್ಕೆ ಸಚಿವರನ್ನಾಗಿ ನಿಮಗೆ ಚುಕ್ಕಾಣಿ ಸರ್ಕಾರ ಕೊಟ್ಟಿದ್ದು ಯಾಕೆಂದರೆ, ಹಿಂದುಳಿದಿದೆ ಜನಾಂಗ, ಮುಂದೆ ಬರಲಿ, ಆ ಮಕ್ಕಳಿಗೆ ಶಿಕ್ಷಣ ಸಿಗಲಿ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಇರಲಿ ಅಂತಕ್ಕಂಥ ವಿಚಾರವನ್ನು ಇಟ್ಟು ನಿಮ್ಮನ್ನು ಸಚಿವರನ್ನಾಗಿ ಮಾಡಿದರೆ. ಆದ್ರೆ ನೀವೇನು ಮಾಡಕತ್ತೀರಿ? ನೋಡ್ರಿ, ಮಾತು ಬರ್ತಾವ ಅಧಿಕಾರ ಅಂತೇಳಿ ಸುಮ್ಮನೆ ಉದ್ದುದ್ದು ಮಾತಾಡ್ಕೋತ ಹೋಗೋದ್ರಿಂದ ಇಲಾಖೆ ರಾಜ್ಯ ಉದ್ಧಾರ ಆಗೋದಿಲ್ಲ. ಮೊದಲು ನಿಮಗೆ ಯಾವ ಜವಾಬ್ದಾರಿಯನ್ನು ಕೊಟ್ಟಿದೆ ಸರ್ಕಾರ, ಅದನ್ನು ಪರಿಪೂರ್ಣವಾಗಿ ಮಾಡ್ರಿ ಅಂತಕ್ಕಂಥ ಒಂದು ಮನವಿ ನಾನು ನಿಮಗೆ ಈ ಮುಖಾಂತರ ಮಾಡ್ತಾ ಇದ್ದೇನೆ. ಏನಾಗಿದೆ ಅಲ್ಲಿ? 600 ಮಕ್ಕಳಿಗೆ ಚಹಾ ಕೊಡಲು ಅದಕ್ಕೆ ಕೊಡ್ತಕ್ಕಂಥ ಹಾಲು 6 ಲೀಟರ್.
6 ಲೀಟರ್ ಹಾಲಲ್ಲಿ ಆಗಿರ್ತಕ್ಕಂಥ ಚಹಾ ಹೇಗಿರ್ಬೋದು? ಮಾನ್ಯ ಸಚಿವರೇ, ನಿಮ್ಮ ತಾಲೂಕು ಅಧಿಕಾರಿಗಳು, ನಿಮ್ಮ ಜಿಲ್ಲಾ ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು ಏನೋ ಕತ್ತೆ ಕಾಯ್ತಾರ? ಏನು ಇವರಿಗೆ ಜವಾಬ್ದಾರಿ? ಯಾರ ದುಡ್ಡದು? ಏನಾಗ್ತಾ ಇದೆ? ಅರೆ ನೋಡ್ರಿ, ನೀವು ಅಧಿಕಾರಿಗಳ ಕಾರ್ ನೋಡ್ರಿ, ಬಾರ್ ನೋಡ್ರಿ, ಅವ್ರದ್ದು ಸಿಸ್ಟಮ್ ನೋಡ್ರಿ, ಅವ್ರ ಸ್ಟೈಲ್ ನೋಡ್ರಿ, ಎಲ್ಲಿಂದ ಬರುತ್ತೆ? ಇವರಿಗೆ ಕೊಡ್ತಕ್ಕಂಥ ಸಂಬಳದಲ್ಲಿ ಅಷ್ಟೊಂದು ಮೇಂಟೆನೆನ್ಸ್ ಮಾಡೋದಕ್ಕೆ ಆಗುತ್ತಾ? ಇದ್ರ ಪರಿಶೀಲನೆ ಯಾರು ಮಾಡ್ಬೇಕು? ಮಾಧ್ಯಮದವ್ರು ಮಾಡ್ಬೇಕಾ? ಜನ ಮಾಡ್ಬೇಕಾ? ಯಾರು ಮಾಡ್ಬೇಕು? ನೀವೇ ಮಾಡ್ಬೇಕಲ್ಲ. ಈ ದುಡ್ಡು ಎಲ್ಲಿಂದ ಬರುತ್ತೆ? ಬಡವರ ಮಕ್ಕಳ ಬಾಯಿಗೆ ಮಣ್ಣು ಹಾಕಿ ಎಂಜಾಯ್ ಮಾಡ್ತಕ್ಕಂಥ ಅಧಿಕಾರಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇದು ಓನ್ಲಿ ತಾವರಗೇರ ಕ್ರಾಸ್ ಒಂದು ಹಾಸ್ಟೆಲ್ದು. ಅಲ್ಲಿ ಶಾಸಕರು ಭೇಟಿ ನೀಡಿ, ಒಬ್ಬ ಕ್ರಿಯಾಶೀಲ ಶಾಸಕರು ಜನಸೇವೆ ಮಾಡ್ತಕ್ಕಂಥ ಒಂದು ಅಭಿಮತವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂಥ ಕಲಬುರಗಿಯ ಗ್ರಾಮೀಣ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮಡು ಸಾಹೇಬರು ಪತ್ತೆ ಹಚ್ಚಿದ್ದಾರೆ. ಇದು ಅಲ್ಲಿ ಏನೇನಾಗಿದೆ? ಬಾತ್ರೂಮ್ ಎದುರಿಗೆ ನಿಲ್ಲಕ್ಕಾಗಲ್ವಂತೆ. ನಿಮ್ಮ ಮನೆಯಲ್ಲಿ ಬಾತ್ರೂಮ್ ಆಗಿದ್ರೆ ಸುಮ್ ಬಿಡ್ತೀರಿ ಮಾನ್ಯ ಸಚಿವರೇ, ಮಾನ್ಯ ಅಧಿಕಾರಿಗಳೇ? ಬಿಡ್ತೀರೇನ್ರಿ? ಒಬ್ಬರು ಶಾಸಕರು ಕರೆದ್ರೂ ಬೇಗನೆ ಬರದೇ ಇರತಕ್ಕಂಥ ಅಧಿಕಾರಿಗಳು. ದೃಶ್ಯಾವಳಿಗಳಲ್ಲಿ ನೀವು ನೋಡ್ಬೋದು, ಆ ಚಹಾ ಆ ಹಾಸ್ಟೆಲ್ ವಾರ್ಡನ್ ಕೈಗೆ ಕೊಟ್ಟು ಶಾಸಕರು ಕುಡಿಯತ್ತ 100 ಸಾರಿ ಹೇಳಿದ್ರು ಕೂಡ ಕುಡಿಯದೇ ಇರ್ತಾನೆ ಆ ವಾರ್ಡನ್, ಆ ಸೂಪರ್ಡೆಂಟ್ ಅಂದರೆ ಇದು ನಾಚಿಕೆಗೀಡು ಮಾಡ್ತಕ್ಕಂಥ ಸಂಗತಿ.
ಹಾಲು.
ಅವಲಕ್ಕಿ में कीड़े आते, ಅವಲಕ್ಕಿ में ಹುಳ ಬರ್ತದೆ ಅವಲಕ್ಕಿ.
ಅವಲಕ್ಕಿ ಹುಳ ಬಂದಿವು.
ಬಂದು ಸರಿಗೆ ಹೋದ್ರು ಹೋಯ್ತು ವಿಕಾಸ್ ಅಂತಾರೆ.
ಆಮೇಲೆ ಮತ್ತೆ ಹೊಡಿತಾರೆ.
ಹೊಡಿತಾರ. ಇಲ್ಲೇ ಬಂದ್ ಇರ್ಬೇಕು ನೀ 2 ದಿನ. ಆ ಹುಡುಗರು ಹೆಂಗ್ ಮಕ್ಕೋತಾರ ಅಲ್ಲಿ ಮಕ್ಕೋಬೇಕು ನೀ 2 ದಿನ. ಒಂದರ ರೂಮ್ ಕ್ಲೀನ್ ಅವ ಇರೋ ಹುಡುಗರು ಇರೋವು. ಯಾರು ಹುಡುಗರಿಲ್ಲ, ನೀವೇ ಮಾಡ್ತೀರಿ. ಯಾರು ಹೊಟ್ಟೆ ಬರಲ್ಲ, ಬಾತ್ರೂಮ್ ಹೊರಗೆ ನಿಂದಿರ್ಲಿಕ್ಕಾಗಲ್ಲ ಅಂತ ಪಕ್ಕದ ಹುಡುಗರು ರಾತ್ರಿ ಎಲ್ಲ ಮಕ್ಕೋಬೇಕು ಅವ್ರು. ಚಾದು ನಮ್ಮ ಹಿಂಗ ಕುಡಿತೀರಿ ಮನೆಗೆ? ಯಾರು ಮಾಡಿರಿ ಚಾ? ಯಾರು ಮಾಡಿರಿ? ಬಿಟ್ಟು ಹೋಗ್ತೀನಿ. ಇಲ್ಲ, ಮೊನ್ನೆ ಸೋಳ ಚಾಲು ಮಾಡೋದು ಬರೋ ದಂಡಿಗೆ ಹಂಗೆ ಹೋಗ್ತೀನಿ. ಕುಡಿತದ್ದು ಚಾ ಕುಡಿತೀನಿ, ಕುಡಿತೀನಿ, ಕುಡಿ, ಚಾ ಕುಡಿ ನೀನು. ಚುಚ್ಚು ಮಾತಾಡ್ಬೇಡ ನೀನು. ಯಾಕೆ ಕೊಟ್ಟಿಲ್ಲ ಅವ್ರಿಗೆ ತತ್ತಿ ಕೊಡೋದು? ಯಾಕೆ ಕೊಟ್ಟಿಲ್ಲ? ಇವೆಲ್ಲ ನಡೆಯಲಿಲ್ಲ. ನೀ ಬೇರೆ ಕಡೆ ಎಲ್ಲ ಅನಿಸ್ಬೋದು, ಇಂತಲ್ಲಿ ಇಲ್ಲೆಲ್ಲ ನಡೆಯಲ್ಲ, ನೆನಪಿರ್ಲಿ ನಿನಗೆ.
ಅಂಥವ್ರಿಗೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇವತ್ತು ಆ ಪ್ರಕರಣ ಆದಾಗಿನಿಂದ ಇಲ್ಲಿವರೆಗೂ ಕಲಬುರಗಿ ಜಿಲ್ಲೆಯ ಅಲ್ಪಸಂಖ್ಯಾತ ಅಧಿಕಾರಿಗಳಿಗೆ ನಾನು ಫೋನ್ ಹಾಯಿಸಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಮೆಸೇಜ್ ಹಾಕಿದ್ರು ತಗೊಳ್ತಾ ಇಲ್ಲ. ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗಳು ಮೆಸೇಜ್ ಹಾಕಿದ್ರು ಕಾಲ್ ರಿಸೀವ್ ಮಾಡಲ್ಲ. ಆ ತಪ್ಪು ಮಾಡಿದ ಆ ವಾರ್ಡನ್ಗೆ ಏನು ಕ್ರಮ ಆಯಿತು ಯಾರಿಗೂ ತಿಳಿಗೂಡಲ್ಲ. ಏನರ್ಥ?
ಮಕ್ಕಳು 600 ಇದ್ರೂ ಹಾಜರಿ ಅಟ್ಟೆ, ಮಕ್ಕಳು 300 ಇದ್ದರೂ ಹಾಜರಿ ಅಟ್ಟೆ. ಮತ್ತು ಆ ಉಳಿದ ಹಣ ಎಲ್ಲೋಯ್ತು? ಎಲ್ಲರೂ ಹಂಚ್ಕೋತಾರ? ಏನ್ ನಡೀತಾ ಇದೆ ಇಲ್ಲಿ? ಪ್ರಗತಿ ಹೆಸರಲ್ಲಿ ಏನ್ ನಡೀತಾ ಇದೆ? ಅನುಕೂಲತೆ ಕೊಡುವ ಹೆಸರಿನಲ್ಲಿ ಏನ್ ನಡೀತಾ ಇದೆ? ಶಿಕ್ಷಣ ಕೊಡುವ ಹೆಸರಿನಲ್ಲಿ ಏನ್ ನಡೀತಾ ಇದೆ? ಬಾತ್ರೂಮ್ ಹಡಿ ಹೊಲ್ಸ, ಅಡಿಗೆ ಮಾಡೋರಿಗೆ ಡ್ರೆಸ್ ಕೋಡ್ ಇಲ್ಲ. ದೃಶ್ಯಗಳಲ್ಲಿ ನೋಡ್ರಿ, ಅದು ನೋಡಿನೂ ಕಿಮುಕ್ಕನ್ನದ ಅಲ್ಪಸಂಖ್ಯಾತರ ಜಿಲ್ಲಾಧಿಕಾರಿ. ಏನಿದೆ ಇದರ ಹಿಂದಿನ ಮರ್ಮ? ತತ್ತಿ ಕೊಟ್ಟಿಲ್ಲ. ಎಲ್ಲಿ ಹೋದ್ರು ತತ್ತಿ? ಯಾರು ತಿಂದ್ರು ತತ್ತಿ? ಬೇಳೆ ಹುಳ ಒಂದುರ ಹೇಳಿದ್ರು ಚೆಲ್ರಿ ಅಂತಾರ, ಹೆಚ್ಚಿಗೆ ಕೇಳಿದ್ರು ಹೊಡಿತಾರಂತ ಮಕ್ಕಳೇ ಹೇಳ್ತಾ ಇವೆ. ಎಲ್ಲಿದ್ರೆ ಸರ್ಕಾರ? ಇಂದಿನ ಬಾಲಕರು ನಾಳಿನ ನಾಡಿನ ನಾಗರಿಕರು, ಅವರನ್ನೇ ಈ ಥರ ಬೆಳೆಸಿದರೆ ಬಹಳ ಕೆಟ್ಟ ಅನಿಸ್ತದೆ ರೀ. ಸ್ವತಃ ಶಾಸಕರು ಹೇಳ್ತಾರೆ, ಟಮ್ ಟಮ್ ಎಲ್ಲಿ ಇಲ್ಲಿದ್ ಮಾಲ್ ಒಯ್ದು ಮಾರ್ತೀರಿ, ಬೇಕಾದ್ರೆ ಫೋಟೋ ಕೊಡ್ತೀನಿ ಅಂದ್ರು. ಜಿಲ್ಲಾ ಅಲ್ಪಸಂಖ್ಯಾತರ ಅಧಿಕಾರಿಗಳು ಇದಕ್ಕೇನು ಕ್ರಮ ಮಾಡಿದ್ದಾರೆ? ಇದನ್ನ ಸ್ವತಃ ಜಿಲ್ಲಾ ಅಲ್ಪಸಂಖ್ಯಾತರ ಅಧಿಕಾರಿಗಳು ಉತ್ತರ ಕೊಡಬೇಕು, ಏನು ಕ್ರಮ ತಗೊಂಡ್ರು. ಶಾಸಕರು ಕೇಳ್ತಾರೆ, ನಿಮ್ಮ ಮಕ್ಕಳಿಗೆ ಇಂಥದ್ದು ಕೊಡ್ತೀರಾ? ಶಾಸಕರು ಎಷ್ಟು ನೊಂದು ಮಾತಾಡಿದ್ದಾರೆ ಗೊತ್ತಾ? ನನಗನ್ನಿಸ್ತದ ಶಾಸಕ ಮತ್ತಿಮಡು ಸಾಹೇಬರು ಸಿಟಿಗೆ ಬಂದಿದ್ದೆ ನಾನು ನೋಡಿರ್ಲಿಲ್ಲ. ಇವತ್ತು ಆ ವಸತಿ ಏನೋ ಶಾಲೆ ಇದೆ, ಕೆಂಗಣ್ಣು ಬೀರಿದ್ದಾರೆ, ಕೆಂಗಣ್ಣು. ಎಷ್ಟು ತ್ರಾಸ ಮಾಡ್ಕೊಂಡಿದ್ದಾರೆ, ಅವರಿಗೆ ಎಷ್ಟು ತ್ರಾಸಾಗಿದೆ ಇವ್ರು ಮಾಡಿರ್ತಕ್ಕಂಥ ಈ ಹೊಲಸ ಕೆಲಸಕ್ಕಾಗಿ. ಏನಿದು? ಏನ್ ನಡೀತಾ ಇದೆ? ಸಾಕಷ್ಟು ಬಜೆಟ್ ಇದೆ, ದುಡ್ಡಿಗೇನು ಕಮ್ಮಿಲ್ಲ. ಮಕ್ಕಳ ಪರಿಸ್ಥಿತಿ ಕೋಲಾಹಲ. ಸರಿಯಾದ ಚಹಾ ಇಲ್ಲ, ಸರಿಯಾದ ಊಟ ಇಲ್ಲ, ಕೋಣೆಗಳೆಲ್ಲ ಗಲೀಜು, ವಾಶ್ರೂಮ್ ಸರಿ ಇಲ್ಲ. ಏನ್ರಿ ಇದು? ಇದಕ್ಕಾಗಿ ಮಾನ್ಯ ರಾಜ್ಯದ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಸಾಹೇಬರು ಬಹಳ ಒಳ್ಳೆಯವರು, ದಾನ ಮಾಡ್ತೀರಿ, ನಾವೆಲ್ಲ ಕಂಡಿದ್ದೇವೆ. ಆದರೆ ಇದೆಲ್ಲ ಹೀಗ್ಯಾಕೆ? ಇದನ್ನು ಸರಿಪಡಿಸ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.